Hi hello friends, welcome to my channel. ಇದು ಟ್ಯೂಸ್ಡೇಯ ಕಂಪ್ಲೀಟ್ ಡೇ ವ್ಲಾಗ್ ಆಗಿರುತ್ತೆ. ಇಲ್ಲಿ ಬೆಳಗ್ಗೆ ಚಿನಿಮಾ ಊರಲ್ಲಿ ಮೂರನೇ ದಿನ. ಹಾಗೆ ಇಲ್ಲಿ ಬೆಳಗ್ಗೆ ಎದ್ದಿದ ತಕ್ಷಣ ಚಿನಿಮಾಗೆ ಫ್ರೆಂಡ್ಸ್ ಸಿಕ್ಕಿದಾನೆ ಎಲ್ಲ, ಸೊ ಅವನ ಜೊತೆ ಕುತ್ಕೊಂಡು ಬೆಳಗ್ಗೆ ಏನೋ ಡಿಸ್ಕಸ್ ಮಾಡಿಕೊಂಡು ಆಟ ಆಡ್ತಿದ್ದಾರೆ.
ಹಿಂಗೆ ಹಿಂಗೆ ಬರ್ಲಾ? ಹಾ, ಯಾವ ಕಡೆ ಹೇಳಿ, ಯಾವ ಕಡೆಮ್ಮ?
ಆಮೇಲೆ ಅವರೇ ಡಿಸ್ಕಸ್ ಮಾಡಿಕೊಂಡು ಅವ್ರದ್ದೇ ತೋಟಕ್ಕೆ ಹೋಗಿದ್ರು.
ಹಿಂಗಾ?
ಅಲ್ಲಿ ಮೊಗ್ಗೆಲ್ಲ ಬಿಡಿಸ್ತಾ ಇದ್ದರು. ಸೊ ನಮ್ಮ ಅಜ್ಜಿ ಮೊಗ್ಗು ಬಿಡಿಸ್ತಿದ್ದಾರೆ ಅಂತ ಹೇಳಿ ಒಂದು ಫ್ರೆಂಡು ಚಿನ್ನಿನ ಕರ್ಕೊಂಡು ಹೋಗಿದ್ದ.
ಇಲ್ಲ, ಹಿಂಗೆ ಹೋಗ್ತೀನಿ.
ಸೊ ನಾನು ಅವನ ಜೊತೆ ಹೋಗಿದ್ದೆ.
ಹಾ, ಸರಿ.
ಒಂದು ಕಂಪ್ಲೀಟ್ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಬೆಳಗ್ಗೆ ಹೊತ್ತು ಅಷ್ಟು ಜನ ಬಂದು ಮೊಗ್ಗು ಬಿಡಿಸಿ ಅದನ್ನು ನಮಗೆ ಬೆಂಗಳೂರಿಗೆ ತಲುಪುವಷ್ಟರಲ್ಲಿ ಎಷ್ಟು ಪ್ರೋಸೆಸ್ ಇರುತ್ತೆ ಅಲ್ಲ, ಬಟ್ ಅವ್ರು ಎಷ್ಟು ಕಷ್ಟಪಡ್ತಾರೆ ಅನ್ನೋದು ನಮಗೆ ಆ್ಯಕ್ಚುಲಿ ಗೊತ್ತೇ ಇರೋದಿಲ್ಲ. ಸೊ ಬೆಳಗ್ಗೆ ಎದ್ದು ಅವರು ತಿಂಡಿನೂ ತಿಂದಿರ ಹೋಗಿ ಮೊಗ್ಗೆಲ್ಲ ಬಿಡಿಸ್ಕೊಂಡು ನಮ್ಗಳಿಗೆ ಕಳಿಸ್ತಾರೆ.
ಹಿಂಗೇನ ಚೇತು, ಹಿಂಗ್ ಬೇಡ್ವಾ?
ಸೊ ಗ್ರೇಟ್ ಅಂತಲೇ ಹೇಳ್ಬೋದು ಫಾರ್ಮರ್ಸ್ಗೆ.
ಇದ್ರಲ್ಲಿ ಬರಕ್ಕಾಗಲ್ವಾ? ಗಟ್ಟಿ ಇದೆ. ಅಯ್ಯಯ್ಯೋ, ಕಾಲ್ ಒಳಗೇನೆ ಹೋಗುತ್ತಲ್ಲ ಚೇತು. ಏನ್ ಮಾಡ್ತಾ ಇದ್ದೀರಾ ಇಲ್ಲಿ? ಇಲ್ಲಿ ಮಣ್ಣಲ್ಲಿ ಆಟ ಆಡಕ್ ಅಲ್ಲಿಂದ ಇಲ್ಲಿಗೆ ಬಂದ ಚಿನ್ನಿ.
ಅಂದ್ರೆ ಇಲ್ಲಿ ಗುಡ್ಡೆ ಐತಲ್ಲ, ಅದಕ್ಕೆ ಇಲ್ಲೇ ಇಳ್ಕೊಂಡ್ ಬರತ್ತೆ.
ಬಿದ್ರಾ? ಎಷ್ಟು ಬರುತ್ತೆ ಆಂಟಿ ಹೂವ ಮೊಗ್ಗು?
ಇಲ್ಲ, ಈ ಸರಿ ಹೂವು ಇಲ್ಲ. ಒಂದ್ ಆರೇಳು ಕೆಜಿ ಹೂವು ಬರ್ಬೇಕಾಯ್ತು.
ಹ್ಮ್,
ಈ ಸರಿ ಹೂವು ಇಲ್ಲ, ಒಂದೊಂದು ಎರಡು ಕೆಜಿ ಅಷ್ಟೇ.
ಎಷ್ಟೊತ್ತಾಗತ್ ಬಿಡ್ಸೋಷ್ಟ್ರಲ್ಲಿ?
ಹನ್ನೊಂದು ಗಂಟೆ ಆಗುತ್ತೆ.
ಬರೀ ಎರಡ್ ಕೆಜಿ ಬಿಡ್ಸಕ್ ಹನ್ನೊಂದು ಗಂಟೆ ಆಗುತ್ತಾ?
ಯಾ ತೆಳ್ಳಗೈದವಲ್ಲ, ದಪ್ಪನಾಗಿದ್ರೆ ತೆಳ್ಳದಾಗೋದು, ತೆಳ್ಳಗೈತೆ.
ಹಾ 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 ಹ್ಮ್
ಇನ್ನು ಎದ್ದಿಲ್ವೇ ಅಮ್ಮಯ್ಯ?
ಇಲ್ಲ.
ಅವ್ರು ಎದ್ದಾಳಲ್ಲ, ಅವ್ರು ಇನ್ನೂ ನಾವು ಒತ್ತಿಲ್ಲ. ಸೂರ್ಯನ ಕಿರಣ ಮನೆಗೆ ಬೀಳೋದು ಮನೆಗೆ ಬಿದ್ದಿಲ್ಲ.
ಕಂದ, ವೇರ್ is your specs ಮಾ? ಅಷ್ಟು ದೊಡ್ಡ ಕಡ್ಡಿಯಲ್ಲಿ ಆಡ್ಬಿಡೋ ಚಿನ್ನ, ಅದು ಏಟಾಗತ್ತೆ.
ಏ ಅದು ಕಣ್ಗ ಪಣ್ಗ ಇಟ್ಕೊಂತೀರ, ಅದ್ರ ತಿರ್ಗಿ ಹೋಗಿರತ್ತೆ ಯಾವ ಅಂತೇಳಿ ನಾವು.
ಐಸ್ ಕ್ರೀಮ್ ಏನ್ ಮಾಡಿತ್ತು? ಐಸ್ ಕ್ರೀಮ್ ಎಲ್ಲ ತಿಂದ್ರೆ ಲೂಸ್ ಮೋಷನ್ ಆಗಲ್ಲ ಚಿತ್ತು.
ಇದು ಫುಡ್ ಇನ್ಫೆಕ್ಷನ್ ಆಗಿರುತ್ತೆ. ಅಂದ್ರೆ ಅವ್ರ ಕಾಯಿ ಏನಾದ್ರು ಚೆನ್ನಾಗಿಲ್ದಿರೋದು ಹಾಕಿ, ಆಮೇಲೆ ನಮ್ಗೆ ಗ್ಯಾಸ್ಟ್ರಿಕ್ ಏನನ್ನ ಇದ್ದು ಅವ್ರು ಹಾಕಿದ್ರು, ಆಮೇಲೆ ಮೈದಾ ಇದೆಲ್ಲ ರುಮಾಲ್ ರೊಟ್ಟಿ ಎಲ್ಲ ಹಾಕಿದ್ರಲ್ಲ,
ಇನ್ನು ಹೂವಿನ ತೋಟದಿಂದ ವಾಪಸ್ ಬಂದಮೇಲೆ ನಾವು ಫ್ರೆಶ್ ಅಪ್ ಆಗಿ ತಿಂಡಿ ಮುಗಿಸ್ಕೊಂಡು ನಮ್ಮ ಆಂಟಿಯವ್ರ ಆಂಟಿ ಊರಲ್ಲಿ ಒಂದು ಚಿಕ್ಕದು ಪೂಜೆ ಮಾಡ್ತಾ ಇದ್ದೀವಿ ಅಂತ ಇನ್ ಇನ್ವೈಟ್ ಮಾಡಿದ್ರಂತೆ. ಸೊ ಅದಕ್ಕೋಸ್ಕರ ನಾವೆಲ್ಲ ಅಲ್ಲಿಗೆ ಹೋದ್ವಿ. ಏನಿಲ್ಲ, ಒಂದು ಏನೋ ಅವ್ರು ಏನೋ ಅಂದ್ಕೊಂಡಿದ್ರಂತೆ.
ಅದು ಮೈದಾ ಅಲ್ಲ, ಸೊ ಎಲ್ಲ ಇಂಡೈಜೆಷನ್.
ಸೊ ದೇವರಿಗೆ ಕೋಳಿ ಕೊಡ್ತೀವಿ ಅಂತ ಹೇಳಿ, ಸೊ ಅದಕ್ಕೋಸ್ಕರ ನಾನ್ ವೆಜ್ ಸ್ಪೆಷಲ್ ಮಾಡ್ತಾಯಿದ್ರು. ಸೊ ಅದಕ್ಕೋಸ್ಕರ ನಮ್ಮನ್ನು ಇನ್ವೈಟ್ ಮಾಡಿದರು.
ಫುಲ್ ಆಗೈತೆ ಇವತ್ತು.
ಬಟ್ ಟ್ಯೂಸ್ಡೇ ಆಗಿದ್ದರಿಂದ ನಾವು ತಿಂತಾ ಇರಲಿಲ್ಲ.
ನಾಳೆ ಫುಲ್ ಆಗಿ ಹೋಗುತ್ತಲ್ಲ.
ಅದಕ್ಕೋಸ್ಕರ ನಮಗೆ ಅಂತ ಹೇಳಿ ಒತ್ತು ಶಾವಿಗೆ ಮತ್ತು ಕಾಯಿ ಹಾಲು ಮಾಡಿದರು.
ಇವತ್ತೇನ ಹಿಂಗೆ ಮಳೆ ಬಂದ್ರೆ
ತುಂಬ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು.
ಯಾವ ತರ?
ಬಟ್ ಚಿನ್ನಿಮಾಗ ಅದೆಲ್ಲ ಹೊಸ ಥರ ಎಕ್ಸ್ಪೀರಿಯನ್ಸ್ ಅಲ್ಲ, ಸೊ ಅವ್ನು ಅಷ್ಟಾಗಿ ಇಷ್ಟಪಟ್ಟು ತಿನ್ನಲಿಲ್ಲ.
ನಾನು ಎಲ್ಲಿಗೆ ಹೋಗೋಣ ಚಿನ್ನಿ? ಹಳಸ್ನಣ್ಣು ನೋಡಿ ಎಷ್ಟೊಂದ್ ಬಿಟ್ಟಿದೆ ನೋಡಲ್ಲಿ, ಫುಲ್ಲು ಜೋತ್ ಬಿದ್ದಿದೆ, ಎಷ್ಟೊಂದು ಹಳಸ್ನಣ್ಣು
ಬಟ್ ಚಿನ್ನಿಮಗೆ ಅಲ್ಲಿನ ವಾತಾವರಣ ತುಂಬ ಇಷ್ಟ ಆಯಿತು. ಯಾಕಂದರೆ ಅವ್ರ ಮನೆ ಬಂದ್ಬಿಟ್ಟು ಬೆಟ್ಟದ ಹತ್ರನೇ ಇದ್ದಿದ್ದರಿಂದ ಅವನಿಗೆ ತುಂಬ ಖುಷಿ ಆಯಿತು. ಅದಕ್ಕೆ ಬೆಟ್ಟ, ಕಾಡು ಇದೆಲ್ಲ ಅಂದರೆ ತುಂಬ ಇಷ್ಟ ಆಗುತ್ತೆ.
ಇವತ್ತೆ ತಿನ್ನೋಣ, ಫುಲ್ ತಿನ್ನೋಣ.
ಹಾಗೆ ಅಲ್ಲಿ ಒಂದು ಹಸು ಇತ್ತಲ್ಲ, ಹಸು ಕೂಡ ಕರು ಹಾಕಿತ್ತು. ಸೊ ಅದು ಒಂದು ತ್ರೀ ಡೇಸ್ ಏನೋ ಆಗಿತ್ತಂತೆ ಅಷ್ಟೇ.
ಸುಮ್ನೆ ಏನೋ ಮಾಡ್ಬಿಟ್ಟವ್ರ ಅಲ್ಲೇ ಅಡ್ಗೆ.
ಸೊ ಅದನ್ನು ಕೂಡ ಇಟ್ಕೊಂಡು ಚಿನ್ನಿಮಾ ತುಂಬ ಚೆನ್ನಾಗಿ ಆಟ ಆಡ್ದ.
ಇನ್ನ ದೇವಸ್ಥಾನದ ಹತ್ರ ಎಲ್ಲ ಹೋಗ್ಬೇಕಂತಲ್ವಾ, ಆರತಿ ಮಾತ್ರ ಮಾಡ್ಬಿಟ್ಟವ್ರೆ.
ಹಾಗೆ ನಾವು ಹೋಗಿದ್ರಿಂದ ಆರತಿ ನನ್ನ ಕೈಯಲ್ಲೇ ಕೊಟ್ಟಿದ್ರು. ಸೊ ಅದನ್ನು ಎತ್ಕೊಂಡು ಹೋಗಿ ಪೂಜೆ ಮುಗಿಸ್ಕೊಂಡು ನಾವು ಬಂದ್ವಿ.
ಅದೇ ತಗೊಂಡೋಗ್ಬೇಕು ಈಗ. ಅಲ್ಲೇ ಹೋಗಿ ಕೋಳಿ ಕೊಯ್ಕೊಂಡು
ಬಂದು ಊಟ ಮುಗಿಸ್ಕೊಂಡು ನಾವು ಮನೆಗೆ ವಾಪಸ್
ಆಮೇಲೆ ಅಡ್ಗೆ ಮಾಡೋದಾ?
ಹ್ಞೂ ಕೋಳಿ ಕೊಯ್ಕೊಂಡು ಬಂದು ಇಲ್ಲೇ ಮನೆ ತಕ್ಕ ಕೊಯ್ಯೋದು ಅಲ್ಲಿ.
ಬರೋಷ್ಟರಲ್ಲಿ ಆಲ್ಮೋಸ್ಟ್ ಫೋರ್ ಓ ಕ್ಲಾಕ್ ಆಗಿತ್ತು. ಸೊ ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ಹಂಗೆ ನನ್ನ ತಮ್ಮ ಇದ್ದವನು ಅಕ್ಕ ಸ್ಯಾಂಡ್ವಿಚ್ ಮಾಡು ಅಂತ ಹೇಳಿ ನೆನ್ನೆ ಹಿಂದಿನ ದಿನವೇ ನಾವು ಒಂದಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದಿದ್ವಿ ಸ್ಯಾಂಡ್ವಿಚ್ಗೆ ಏನೇನು ಬೇಕೆಲ್ಲ ಅದನ್ನು.
ನಿಮ್ಮ ಅವ್ರ ಹತ್ರ
ಸೊ ಸ್ಯಾಂಡ್ವಿಚ್ ಮಾಡೋಣ ಅಂತ ಹೇಳಿ ಸಂಜೆ ಸ್ನ್ಯಾಕ್ಸ್ಗೆ ಸ್ಯಾಂಡ್ವಿಚ್ ಮಾಡಿದ್ದೆ.
ಬೆಟ್ಟದ ಮೇಲ್ ಮನೆ ಮಾಡ್ಕೋಬೇಕಿತ್ತಾ? ಹೆಂಗ್ ಹೋಗ್ತಿದ್ರಿ ಅವಾಗ?
ಹೋಗೋಣ, ತಗೊಂಡೋಗಿ.
ಇಲ್ಲ, ಅಡ್ಡಕ್ಕೆ ಹೋಗ್ತದೆ,
ಸಾಕು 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 ಸಾಕು.
ಸ್ನಾನನೇ ಮಾಡ್ಸುತ್ತೆ ಬಿಟ್ರೆ.
ಹ್ಞೂ
ತಿಂತ ಇಲ್ಲ, ಅದ್ ನಿನ್ನ ನೆಕ್ತಾ ಇದೆ.
ಏಯ್ ಬುಲ್ತೀನಿ ಅಂದ್ರೆ ನನ್ನ ನಗ್ತಾ ಇದೆಯಾ?
ನಿನ್ ನಿನ್ ಕಂಡ್ರೇನೆ ಇಷ್ಟ ಅಂತ ಅದಕ್ಕೆ.
ಹೊಡ್ಕೊಂಡೋಗಿ ಮೇಯ್ಸ್ಕೊಂಡ್ರಿ ಅಲ್ಲಿ. ಮೇಯ್ಸ್ಕೊಂತೀರೇನಾ?
ಹಾ,
ಕರ ಮೇಯ್ಸ್ತೀರೇನಾ?
ತಗೊಂಡೋಗೋಣ ಚಿನ್ನ, ತಗೊಂಡೋಗೋಣ ಇದನ್ನ.
ಹಾ ಹಾ
ಹಾ, ಏನ್ ಮಾಡ್ತೀರಾ?
ಮೇವು ಮೇವು ಮೇವಪ್ಪ ಅದಕ್ಕೆ ಮೇವು.
ಅದನ್ನ ಸಾಕಣ.
ಹ್ಞೂ ಸಾಕನಲ್ಲ, ಅದಕ್ಕೆ ಮೇವು ಬಾಳಪ್ಪ,
ಸಾಕಣ? ಎಲ್ ಸಾಕ್ತೀರಾ?
ಕಾರ್ ಪಾರ್ಕಿಂಗ್
ಮೇವು ಬೇಡ.
ಕಾರ್ ಪಾರ್ಕಿಂಗ್ ಅಲ್ಲಿ.
ಅದು ಸುಸು ಮಾಡೋಕ್ಕೆ ಆಚೆ ಆಚೆ ಕಡೆ ಕಟ್ಟಾಕಣ, ಅಲ್ಲೊಂದು ಶೆಡ್ ಮಾಡೋಣ ಅಷ್ಟೇ.
ಹಾ, ಆಮೇಲೆ ಹಾ.
ಎಲ್ಲೋ.
ಇಲ್ಲಿ ಒತ್ತಕ್ಕಾಗತ್ ಬೇಡವಾ?
ಬಾ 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 ಬಾ.
ಬಟ್ಟೆನೂ ಇಲ್ಲ. ಅದೇಂತಲ್ಲ ಹೋಗ್ಲಿ. ಒಂದು ಒತ್ತ ತಮ್ದಿಲ್ಲ ಏನಾರ ಹೊಸ್ಕೊಂಡಿಕ್ಕಂತ. ಆ ಅಮ್ಮ ಅಂತೂ ಓದುತ್ತಾ ಇಲ್ಲ. ಇನ್ನ ಸಣ್ಣದು ಹಾಕ್ಬೇಕಾಯ್ತು ಬ್ಯಾಂಡ್.
ಶಾವ್ಗೆ ಬಂಗಾರಿ.
ಹ್ಞೂ, ಹೇಳ್ತೀನಿ. ಯಾಕೆ ನಿಮ್ಮ ನೂಡಲ್ಸ್ ಐತು. ಬಿಸಿ ಯಾರು ಏನು ಏ ನೂಡಲ್ಸ್ ಅಂದ್ರೆ ಸಾವಿಗೆ ಅಂತೀನಿ ನಾವೀಗ.
ಹಾ, ಸಾಕು.
ಅಷ್ಟೇ ಬಿಡು, ಬಿಡುತ್ತೀನಿ, ಸಾಕು ಬಿಡುತ್ತೈತೆ ಅದು. ಅದು ನಿಮ್ಮಿಬ್ರಿಗೆ.
ಹಂಗಲ್ಲ ಕಂದ, ಹಿಂಗ್ ಎತ್ಕೋ, ಹಿಂಗ್ ಎತ್ಕೊಂಡು ಹಿಂಗ್ ಮಾಡ್ಕೊಂಡ್ ತಿನ್ನು.
ಆ ಖಾರ ಎಷ್ಟು ತಿನ್ಬೇಡ, ತಿನ್ನು.
ತಿನ್ನಕ್ಕಾಗಲ್ಲ ಇದು.
ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. See you in the next vlog.